ಬಸವ ಜಯಂತಿಯನ್ನು ಆಚರಿಸಿದರು. ಈ ಬಸವ ಜಯಂತಿನಲ್ಲಿ ಕೋಡಿಹಳ್ಳಿ ಚಂದ್ರಶೇಖರ್ ಅವರು, ಮಾಜಿ ಕೇಂದ್ರ ಸಚಿವರಾದಂಥ ಇಬ್ರಾಹಿಂ ಅವರು, ಎ I B S ಪಿಯ ರಾಷ್ಟ್ರೀಯ ಸಂಯೋಜಕರಾದಂಥ ಗೋಪಿನಾಥ್ ಸಾರು, ಆಮೇಲೆ ಆರ್ ಪಿ ಐ ರಾಜ್ಯಾಧ್ಯಕ್ಷರು ಮತ್ತು ದಲಿತ ಸಂಘರ್ಷ ಸಮಿತಿಯ ಹಿರಿಯ ಮುಖಂಡರಾದಂತಹ ಮೋಹನ್ ರಾಜ್ ಅವರು, ಇನ್ನು ಅನೇಕ ಮುಖಂಡರು ಪಾಲ್ಗೊಂಡಿದ್ದರು. ಈ ಜಯಂತಿ ತುಂಬ ಅರ್ಥಪೂರ್ಣ ಮತ್ತು ಆದರ್ಶ. ಜಗಜ್ಯೋತಿ ಬಸವಣ್ಣವರು ಹನ್ನೆರಡನೇ ಶತಮಾನದಲ್ಲಿ ಕಡೆಗಣಿಸಿದಂಥ ಎಲ್ಲ ಸಮಾಜವನ್ನು, ಅಸ್ಪೃಶ್ಯರು, ಕೃಷಿಕರು, ವರ್ತಕರು, ಶ್ರಮಿಕರು, ಮಹಿಳೆಯರು ಎಲ್ಲರನ್ನೂ ಸಮಷ್ಟಿಯಾಗಿ ಒಗ್ಗೂಡಿಸಿ ಒಂದು ಸಹೋದರತೆಯ ಸಮಾಜವನ್ನು ಕಟ್ಟೋದಕ್ಕೆ ಶ್ರಮಿಸ ಶ್ರಮಿಸಿದಂಥವರು. ಜೊತೆಗೆ ಜಗತ್ತಿನಲ್ಲಿ ಸಂಸತ್ ಪ್ರಜಾಪ್ರಭುತ್ವವನ್ನು ಅನುಭವ ಮಂಟಪದ ಮೂಲಕ ಆರಂಭಗೊಳಿಸಿ, ಆ ಸಂದರ್ಭದಲ್ಲಿ ರಾಜರಾಡಳಿತ ಇದ್ದಂತಹ, ಯುದ್ಧಗಳಿದ್ದಂಥ ಸಂದರ್ಭದಲ್ಲಿ ಶಾಂತಿ ಮತ್ತು ಸೌಹಾರ್ದತೆಯನ್ನು ಇಡೀ ಸಮಾಜದಲ್ಲಿ ಜನರಲ್ಲಿ ತೋರಿಸಿದಂತಹ ಬಸವಣ್ಣವರು ಇವತ್ತು ಪ್ರಸ್ತುತ. ಈ ದಿನ ಬಸವಣ್ಣವರ ಆದರ್ಶ, ತತ್ವ, ಸಿದ್ಧಾಂತಗಳು ಬೇಕಾಗಿದೆ. ದೇಶದಲ್ಲಿ ಮತ್ತೆ ಶಿಲಾರಕ್ಕೆ ಹೋಗಿ ಯುದ್ಧ ಮತ್ತು ಮನುಷ್ಯ ಮನುಷ್ಯನನ್ನು ದ್ವೇಷ ಮಾಡುವಂಥ ಸಂದರ್ಭ ಈ ಸಂದರ್ಭದಲ್ಲಿ. ಬುದ್ಧ, ಅಂಬೇಡ್ಕರು, ಬಸವಣ್ಣವರು ಪ್ರಸ್ತುತ ಆಗಿದ್ದಾರೆ. ಆದರೆ ಆ ಸಂದರ್ಭದಲ್ಲಿ ಬಸವಣ್ಣವರು ಏನು ಹೇಳಿದರು, ಅದರ ವ್ಯತಿರಿಕ್ತವಾಗಿ ಇವತ್ತು ಬಸವಣ್ಣವರನ್ನು ನೋಡ್ತಾ ಇದ್ದೇವೆ. ಸೌವೀಕರಣಗೊಳಿಸಿದಂಥ ಸಮಾಜ ಬಸವಣ್ಣವರ ಎಲ್ಲ ಸಿದ್ಧಾಂತವನ್ನು ಈ ದಿನ ಕೇಸರೀಕರಣಗೊಳಿಸಿದ ಬಸವಣ್ಣವರ ಸಿದ್ಧಾಂತವನ್ನು. ಬಸವಣ್ಣವ್ರನ್ನ ಗುಡಿ ಗುಂಡಾರಗಳನ್ನು ಕಟ್ಟಿ, ಬಸವಣ್ಣವ್ರನ್ನ ಹೊಂಡದಲ್ಲಿ ಕೆಡವಿ, ಬಸವಣ್ಣವ್ರ ಮಧ್ಯೆ ಒಂದು ದೊಡ್ಡ ಗೋಡೆಯನ್ನು ಕಟ್ಟಿದ್ದಾರೆ. ಇವತ್ತು ಬಸವಣ್ಣವ್ರನ್ನ ಬಿಡುಗಡೆ ಮಾಡಬೇಕಾಗಿದೆ.
ಏನಿವತ್ತು ಅನೇಕ ಸಾಹಿತಿಗಳಿದ್ದಾರೆ ಬಸವಣ್ಣವ್ರ ಬಗ್ಗೆ ಬರೆದಂಥ ಸಾಹಿತಿಗಳು. ನಾನು ಚಿದಾನಂದ ಮೂರ್ತಿಯವರ ಸಾಹಿತ್ಯವನ್ನು ಬಸವಣ್ಣವ್ರ ಬಗ್ಗೆ ಬರೆದಿದ್ದು ನೋಡಿದೆ, ಅಲ್ಲಿ ತೀವ್ರ ಕೇಸರೀಕರಣ. ದೇಜಗೌ ದೇ ಜವರೇಗೌಡರ ಸಾಹಿತ್ಯವನ್ನು ನೋಡಿದೆ, ಪೂರ್ಣತೆ ಇಲ್ಲ. ರಂಜನ್ ದರ್ಗಾ ಸಾಹಿತ್ಯದಲ್ಲಿ ಸ್ವಲ್ಪ ಪೂರ್ಣತೆ ಇದೆ. ಹೀಗೆ ಅನೇಕ ಬಸವಣ್ಣ, ಬುದ್ಧ ಇಂಥವರ ಅನೇಕ ಸಾಹಿತ್ಯಗಳನ್ನು ಇತಿಹಾಸವನ್ನು ವಿಕೃತಗೊಳಿಸಿದಂಥ ಈ ಸಂದರ್ಭದಲ್ಲಿ ನಾವು ಆತ್ಮವಿಮೋಚನೆಯನ್ನು ಮಾಡ್ಕೋಬೇಕಾಗಿದೆ, ಇತಿಹಾಸವನ್ನು ಪುನರ್ಸ್ಥಾಪಿಸಬೇಕಾಗಿದೆ ಮತ್ತು ಈ ಐತಿಹಾಸಿಕ ಪುರುಷರ ವಿಚಾರಗಳನ್ನು, ತತ್ವಗಳನ್ನು ಹೊರಗಡೆ ತರಬೇಕಾಗಿದೆ. ಆ ನಿಟ್ಟಿನಲ್ಲಿ ಏನು ನಾವು ನವಕರ್ನಾಟಕ ಆಂದೋಲನ, ನಾವೆಲ್ಲ ನಾಯಕರ ಮುಖಂಡ ಸಾಮೂಹಿಕ ನಾಯಕತ್ವದಲ್ಲಿ ಬಸವಣ್ಣವರ ಸಿದ್ಧಾಂತವನ್ನು, ಅಂಬೇಡ್ಕರ್ ಬುದ್ಧರ ಸಿದ್ಧಾಂತವನ್ನು ಇಡೀ ರಾಜ್ಯದೆಲ್ಲೆಡೆ ಸಾರೋದ್ರ ಮೂಲಕ ಒಂದು ಸಮಷ್ಟಿಯಾಗಿ ಒಂದು ಸಂಸತ್ ಪ್ರಜಾಪ್ರಭುತ್ವವನ್ನು ಗಟ್ಟಿ ನೆಲೆ ಕಟ್ಟಿ ಈ ಜನರನ್ನು ವಿಮೋಚನೆ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ನಾವು ಹೊರಟಿದ್ದೇವೆ. ಎಲ್ಲ ಜನ ಆಶೀರ್ವಾದ ಮಾಡಬೇಕು, ಬಸವಣ್ಣವ್ರನ್ನ ಬಿಡುಗಡೆ ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆಪಡ್ತೀನಿ.
ಕರ್ನಾಟಕದ ಆದರ್ಶ ಪುರುಷ, ಕರ್ನಾಟಕದ ಐಕಾನ್ ಅಂತ ಹೇಳೋದಾದರೆ ಅದು ಬಸವಣ್ಣವರು. ಬಸವಣ್ಣವರು ಈಗಾಗಲೇ ನಮ್ಮ ಸಹೋದರ ಎನ್ ಮೂರ್ತಿಯವರು ಹೇಳಿದಂಗೆ ಜಾತಿವಾದಿಗಳ ಹಿಡಿತದಿಂದ ಇವತ್ತು ಬಸವಣ್ಣ ಬಿಡಿಸಿ ಜನರ ಹೃದಯಗಳಿಗೆ ಹತ್ತಿರದಲ್ಲಿ ತರಬೇಕಾಗುತ್ತೆ. ಕೋಡಿಲಿ ಚಂದ್ರಶೇಖರ್ ಅವರು ಮಾತಾಡ್ತಿರ್ಬೇಕಾದ್ರೆ ಒಂದು ಮಾತನ್ನು ಹೇಳಿದರು. ಭಗವಾನ್ ಬುದ್ಧರಿಗೆ ಅಶೋಕ್ ಚಕ್ರವರ್ತಿ ಅಂತ ಒಬ್ಬ ಮಹಾನ್ ಸಾಮ್ರಾಟ ದೊರಕಿದ್ರಿಂದಾಗಿ ಬುದ್ಧನ ಸಂದೇಶ ಇಡೀ ಜಗತ್ತಿಗೆ ವ್ಯಾಪಿಸ್ತು. ಅದೇ ರೀತಿ ಬಸವಣ್ಣನವರಿಗೆ ಬಸವಣ್ಣ ನಂತರ ಬಸವಣ್ಣನ ತತ್ವಗಳನ್ನ ಎಲ್ಲೆಡೆ ಬಿತ್ತರಿಸ್ತಕ್ಕಂಥ, ಪ್ರಚಾರ ಮಾಡ್ತಕ್ಕಂಥ ಒಬ್ಬ ಸಮರ್ಥ ರಾಜ ಸಿಕ್ಕಿದ್ರೆ ಬಹುಶಃ ಬಸವಣ್ಣ ತತ್ವನೂ ಸಹಿತ ಇಡೀ ಜಗತ್ತನ್ನು ತುಂಬ ವ್ಯಾಪಿಸ್ತಾ ಇತ್ತು. ಆದರೆ ಅದು ಆಗಲಿಲ್ಲ. ಇದು ಇತಿಹಾಸದಲ್ಲಿ ಒಂದು ದೊಡ್ಡ ಲೋಪ ಇದೆ. ಇವತ್ತು ನವಕರ್ನಾಟಕ ನಿರ್ಮಾಣ ಆಂದೋಲನ ಏನು ಶುರು ಮಾಡಿದ್ದೀವಿ, ಇದರ ಮೂಲಕ ನಾವು ಬಸವಣ್ಣನ ತತ್ವ ತತ್ವಗಳನ್ನು ಇಡೀ ಜಗತ್ತಿಗೆ ವ್ಯಾಪಿಸಬೇಕು ಅನ್ನೋ ಒಂದು ನಿರ್ಧಾರ ಮಾಡ್ಕೊಂಡಿದ್ದೀವಿ. ಬಸವಣ್ಣನ ತತ್ವಗಳ ಆಧಾರದ ಆದರ್ಶದ ಮೇಲೆ, ಬಾಬಾ ಸಾಹೇಬ್ ಅಂಬೇಡ್ಕರ್ರ ಸಂಸದೀಯ ಪ್ರಜಾಪ್ರಭುತ್ವದ ಚಿಂತನೆಗಳ ಮೇಲೆ ಈ ನವನಿರ್ಮಾಣ ಕರ್ನಾಟಕ ನವ ನವನಿರ್ಮಾಣ ಆಂದೋಲನ ನಡೀತಾ ಇದೆ. ಯಾವುದು ಚರಿತ್ರೆಯಲ್ಲಿ ಲೋಪ ಆಗಿದೆಯೋ, ಬಿಟ್ಟೋಗಿದೆಯೋ ಅದನ್ನು ಪರಿಪೂರ್ಣ ಮಾಡೋದಕ್ಕೆ, ಬಸವಣ್ಣನಿಗೆ ಆಗಿರ್ತಕ್ಕಂಥ ಒಂದು ಅಪಚಾರವನ್ನು ಸರಿಪಡಿಸೋದಕ್ಕೆ ಈ ಆಂದೋಲನ ಶುರುವಾಗಿದೆ. ಅದರ ಆರಂಭ ಈಗಾಗಲೇ ಶುರುವಾಗಿ ಕರ್ನಾಟಕದಲ್ಲಿ ಸುಮಾರು ಇಪ್ಪತ್ತೈದು ಜಿಲ್ಲೆಗಳಲ್ಲಿ ಮುಗಿಸಿದ್ದೀವಿ. ಇವತ್ತು ಇದೊಂದು ಸಾಂಕೇತಿಕವಾಗಿ ನಾವು ಮಾಡಿದ್ವಿ. ಆದರೆ ಮುಂದಿನ ದಿನಗಳಲ್ಲಿ ಅದನ್ನು ಕಾರ್ಯರೂಪಕ್ಕೆ ತಂದು ಬಸವಣ್ಣನ ಕನಸನ್ನು ಪೂರ್ಣ ಮಾಡೋದಕ್ಕೆ ಎಲ್ಲರೂ ನಾವಿವತ್ತು ಪ್ರತಿಜ್ಞಾಬದ್ಧರಾಗಿದ್ದೀವಿ ಅಂತ ಹೇಳಿ ನನ್ನ ಮಾತನ್ನು ಮುಕ್ತಾಯ ಮಾಡ್ತೀನಿ.
ವಿಶ್ವಗುರು ಬಸವಣ್ಣನವರ ಜಯಂತಿಯ ಶುಭಾಶಯಗಳು. ಬಸವಣ್ಣವರು ಹುಟ್ಟಿ ಎಂಟುನೂರ ತೊಂಬತ್ತೆರಡು ವರ್ಷ ಆಯಿತು ಅಂತ ಹೇಳ್ತಾ ಇದ್ದಾರೆ. ಹನ್ನೆರಡನೇ ಶತಮಾನ ವರ್ಷ ಆಯಿತು ಅಂತ ಹೇಳ್ತಾ ಇದ್ದಾರೆ. ಹನ್ನೆರಡನೇ ಶತಮಾನದಲ್ಲಿ ಜಾತಿಯನ್ನು ಹೋಗಬೇಕು, ಒಂದು ಸಮಾನತೆಯ ಸಮಾಜ ಬರಬೇಕು ಅಂತ ಬಸವಣ್ಣನವರ ಏನು ಕಳಕಳಿ ಇತ್ತು, ಪ್ರಾಮಾಣಿಕವಾದಂಥ ಒಂದು ಪ್ರಯತ್ನ ಇತ್ತಲ್ಲ, ಅದು ಇವತ್ತು ನಮಗೆ ಮಾದರಿ ಆಗಬೇಕು. ಇವತ್ತು ನಾವು ಜಾತಿಗಳ ಸಂಕೋಲೆಗಳನ್ನು, ಜಾತಿಗಳ ಗೋಡೆಗಳನ್ನು ನಾವು ಕಟ್ಕೊಂಡಿದ್ದೀವಿ. ನಾನು ಶ್ರೇಷ್ಠ, ನಾನು ಶ್ರೇಷ್ಠ ಅಂತ. ಬಸವಣ್ಣ ಲಿಂಗಾಯತ ಧರ್ಮವೇನು ಸ್ಥಾಪನೆ ಮಾಡ್ದ, ಆ ಲಿಂಗಾಯತ ಧರ್ಮ ಉಳಿಬೇಕು. ಲಿಂಗಾಯತ ಧರ್ಮದಲ್ಲಿ ಎಲ್ಲ ಜಾತಿಯವರು, ಯಾರು ಲಿಂಗಾಧಾರಣೆ ಮಾಡ್ತಾರೆ ಅವರೆಲ್ಲರೂ ಲಿಂಗಾಯತರೇ. ಅದು ಒಲೆರು, ಮಾದಿಗರು, ವಡ್ರು ಅಥವಾ ಬ್ರಾಹ್ಮಣರು ಎಲ್ಲರೂ. ಅದಕ್ಕೆ ಜಾತಿ ಇರಲಿಲ್ಲ. ಆದರೆ ಇವತ್ತೇನಾಗಿದೆ, ಜಾತಿ ಗೋಡೆಗಳನ್ನು ನಾವು ಕಟ್ಕೊಂಡಿದ್ದೀರಿ. ಆ ಜಾತಿ ಗೋಡೆಗಳು ಹೋಗ್ಬೇಕಾದ್ರೆ ಬಸವಣ್ಣನ ಆದರ್ಶ ಆಗಲಿ. ಇದನ್ನೇ ಭಗವಾನ್ ಬುದ್ಧರು ಹೇಳ್ತಾರೆ, ಕಲಬೇಡ ಕೊಲಬೇಡ ಹುಸಿಯ ನುಡಿಯಲೇಬೇಡ. ಇದನ್ನು ಭಗವಾನ್ ಬುದ್ಧರು ಎರಡು ಸಾವಿರದ ಐ ಐನೂರ ಅರವತ್ತು ವರ್ಷಗಳ ಹಿಂದೆ ಇದನ್ನು ಹೇಳಿದ್ರು. ಪಾನಾತಿ ಪಂಚಶೀಲಗಳು, ಪಾನಾತಿ ಪಾತ ವೀರಮಣಿ ಸಿಕ್ಕಾ ಪದಂ ಸಮಾಧಿಯಾಮಿ. ಅಂದರೆ ಈ ಅಸಮಾನತೆ ಅನ್ನೋದು ಹೋಗಬೇಕು ಅಂತ ಏನು ಹೇಳಿದ್ರು, ಅದು ಮತ್ತೆ ಆಗಬೇಕು. ಇದು ಕೇವಲ ಬಸವಣ್ಣ ಅಂದರೆ ಯಾರೋ ವೀರಶೈವರು ಮಾಡ್ತಾರೆ, ಲಿಂಗಾಯತರು ಮಾಡ್ತಾರೆ, ಅಂಬೇಡ್ಕರ್ ಅಂದರೆ ಯಾರೋ ದಲಿತರು ಮಾಡ್ತಾರೆ ಅನ್ನೋದಲ್ಲ. ಇದು ಇವರೆಲ್ಲ ವಿಶ್ವ ನಾಯಕರು, ಇವರೆಲ್ಲ ಸಮುದಾಯಕ್ಕೆ ಎಲ್ರಿಗೂ ಸೇರಿರ್ತಕ್ಕಂಥ ನಾಯಕರು, ನಮ್ಮೆಲ್ಲರ ನಾಯಕರು ಇವರು. ಭಗವಾನ್ ಬುದ್ಧರಾಗಿರ್ಬೋದು, ಬಾಬಾ ಸಾಹೇಬರಾಗಿರ್ಬೋದು, ಬಸವಣ್ಣವರಾಗಿರ್ಬೋದು, ಅವರ ಆದರ್ಶಗಳು, ಅವರ ಸಿದ್ಧಾಂತಗಳನ್ನು ನಾವೆಲ್ಲರೂ ಒಪ್ಕೊಂಡು ಜಾರಿ ಮಾಡ್ತಕ್ಕಂಥ ಜರೂರಿ. ಇಂಥ ಇಕ್ಕಟ್ಟಿನ ಪರಿಸ್ಥಿತಿಯಲ್ಲಿ ಇದ್ದೀರಿ ನಾವು. ಯಾಕಂದರೆ ಯುದ್ಧ ಮಾಡಬೇಕು ಅನ್ನೋಂಥ ಪರಿಸ್ಥಿತಿಯಲ್ಲಿ ಯುದ್ಧ ಮಾಡಿದ್ರೆ ಏನಾಗ್ತದೆ ಅಂತೇಳಿ. ಯಾಕಂದ್ರೆ ನರೇಂದ್ರ ಮೋದಿಯವರು ಹೊರದೇಶಕ್ಕೆ ಹೋದರೆ ಹೇಳ್ತಾರೆ, ನಾನು ಬುದ್ಧನ ನಾಡಿಂದ ಬಂದಿದ್ದೀನಿ. ಬುದ್ಧ ಯುದ್ಧ ಬೇಡ ಅಂತ ಸಾಮ್ರಾಜ್ಯವನ್ನು ಬಿಟ್ಟು ಹೋದಂಥವ್ರು. ಬಸವಣ್ಣ ಈ ಯುದ್ಧ ಬೇಡ, ಈ ಗಲಾಟೆ ಬೇಡ ಅಂತ ಬಿಟ್ಟು ಬಂದಂಥವ್ರು. ಆದರೆ ಇವ್ರ ಹೆಸರು ಹೇಳ್ಕೊಂಡು ಇವರು, ಏ ನಡೀರಿ ಹೋಗೋಣ, ನಾನು ನಡೀರಿ, ನೀವು ನಡೀರಿ, ನೀವು ನಡೀರಿ, ಇವ್ರು ಆರಾಮಾಗಿ ಎ ಸಿ ರೂಮ್ಗಳಲ್ಲಿ ಇರ್ತಾರೆ. ಆದರೆ ಆಗೋದು ಬೇಡ. ಶಾಂತಿಯ ಮುಖಾಂತರ, ಕರುಣೆ ಪ್ರೀತಿಯ ಮುಖಾಂತರ ಈ ಸಮಾಜವನ್ನು ಕಟ್ಟಬೇಕು. ಎರಡು ಯುದ್ಧಗಳನ್ನು ನೋಡಿದ್ದೀರಿ, ಈ ಪ್ರಪಂಚ ಎಷ್ಟು ಅನಾಹುತದ ಕಡೆಗೆ, ಅವನತಿಯ ಕಡೆಗೆ ಹೋಗಿದೆ ಅಂತ. ಆ ಹಿನ್ನೆಲೆಯಲ್ಲಿ ಇವರು ನಮಗೆ ಮಾದರಿ ಆಗಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಆಶಿಸ್ತೀನಿ. ಜೈ ಹಿಂದ್.